ಹರೇ ಕೃಷ್ಣ. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ವೀಡಿಯೋನ ಶುರು ಮಾಡ್ತಿದ್ದೀನಿ. ಬಹಳ ದಿನ ಆಯಿತು. ಇದು ಸಂಕ್ರಾಂತಿ ಹಬ್ಬದ vlog ಆಗಿರುತ್ತೆ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ತುಂಬ ಲೇಟ್ ಆಯಿತು, ವೀಡಿಯೋಸ್ ಹಾಕೋಕ್ಕೆ ಆಗ್ತಿಲ್ಲ. ಅದೇನೋ ಗೊತ್ತಿಲ್ಲ, ಈ ಮನೆಗೆ ಬಂದಮೇಲೆ ಸ್ವಲ್ಪ ನನಗೆ ಕಷ್ಟ ಆಗ್ತಿದೆ. ಕೆಲಸ ಜೊತೆಗೆ ಆಯಾಸ, ಆಮೇಲೆ ಟೈಮೇ ಆಗ್ತಿಲ್ಲ. ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ಮು, ಅಪ್ಲೋಡ್ ಮಾಡೋಕ್ಕೂ ಆಗೋಲ್ಲ. ವಾಯ್ಸ್ ಓವರ್ ಕೊಡೋದಕ್ಕೆ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂದ್ಕೊಂಡು ನಾಳೆ ಮಾಡಿದ್ರಾಯ್ತು ಬೆಳಗ್ಗೆ ಮಾಡಿದ್ರಾಯ್ತು ಅಂತ ಹೀಗೆ ಟೈಮ್ ಪಾಸ್ ಆಗ್ತಾಯಿದೆ. ಅವತ್ತು ಹೇಗೆ ಪೂಜೆ ಮಾಡ್ಕೊಂಡಿದ್ದೆ ಅನ್ನೋದೊಂದು ವೀಡಿಯೋ ಮಾಡ್ಕೊಂಡಿದ್ದೆ ಸಿಂಪಲ್ಲಾಗಿ, ಅದನ್ನು ಹಾಕ್ತಿದ್ದೀನಿ. ಇನ್ನು ಮುಂದೆನಾದರೂ ಕಂಟಿನ್ಯೂ ವೀಡಿಯೋ ಮಾಡೋಂಗಾಗಲಿ ಅಪ್ಲೋಡ್ ಮಾಡೋಂಗಾಗಲಿ ಅಂತ ದೇವ್ರ ಹತ್ರ ಬೇಡಿಕೊಂಡು ಇವತ್ತು ವೀಡಿಯೋನ ಸ್ವಲ್ಪ ಆ ವೀಡಿಯೋ ಮಾಡ್ಕೊಂಡಿದ್ದ ಕ್ಲಿಪ್ಪಿಂಗ್ಸ್ನೇ ಮರ್ಜ್ ಮಾಡಿಬಿಟ್ಟು ನಿಮಗೆ ಹಾಕೋಣ ಅಂದ್ಕೊಂಡು ಹಾಕಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ತುಂಬ ದಿನ ಆಯಿತು ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವೇನು ತುಂಬ ಗ್ರ್ಯಾಂಡಾಗಿ ಮಾಡಿಲ್ಲ ಸಂಕ್ರಾಂತಿ, ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೆ ಮನೆ ಮುಂದೆ. ಈ ಥರ ಸಿಂಪಲಾಗೆ ಪೂಜೆ ಮಾಡ್ಕೊಂಡಿದ್ದೆ. ನಮ್ಮ ಮನೇಲಿ ಪೊಂಗಲ್ ಅಷ್ಟು ಇಷ್ಟಪಡಲ್ಲ ಮಕ್ಕಳು, ಹಾಗಾಗಿ ವಾಂಗಿಬಾತ್ ಮಾಡ್ಕೊಂಡಿದ್ದೆ. ಪೊಂಗಲ್ ಸ್ವಲ್ಪ ಮಾಡಿದ್ದೆ ಪ್ರಸಾದಕ್ಕೆ ಅಂದ್ಬಿಟ್ಟು. ಇದು ವಡೆ ಹೋಟೆಲ್ದು, ನಾನು ಮಾಡಿಲ್ಲ, ಯಾಕೆಂದರೆ ತಿನ್ನೋರು ಯಾರೂ ಇಲ್ಲ. ನಾನು ನನ್ನ ಚಿಕ್ಕ ಮಗ ಇಬ್ಬರೇ ತಿನ್ನಬೇಕು. ಗೆಣಸು ಮತ್ತು ಅವರೆಕಾಯಿನ ಬೇಯಿಸ್ಕೊಂಡಿದ್ದೆ ಅಷ್ಟೇ. ಆಮೇಲೆ ಮಾಮೂಲಿ ಎಳ್ಳು ಬೆಲ್ಲ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಕಬ್ಬು ಅದೆಲ್ಲ ತೊಗೊಂಬಂದಿದ್ದು, ಮಾಡಿದ್ದು ಮಾತ್ರ ಇಷ್ಟೇ. ಮಧ್ಯಾಹ್ನಕ್ಕೆ ಮಾಮೂಲಿ ಅವರೆಕಾಳು ಸಾಂಬಾರು ಮತ್ತು ಅನ್ನ ಮಾಡಿಟ್ಬಿಟ್ಟು ನಾನು ನನ್ನ ಫ್ರೆಂಡ್ಸು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹೋಗೋಣ ಅಂತ ಅಂದ್ಬಿಟ್ಟು ಸಡನ್ನಾಗೆ ಫೋನ್ ಮಾಡಿದ್ರು, ಹೋಗೋಣ ಅಂತ ರೆಡಿಯಾಗಿದ್ದೆ. ಸಿಂಪಲಾಗಿ ಒಂದು ಸ್ಯಾರಿ ಹಾಕ್ಕೊಂಡು ಹೊರಟಿದ್ದೀನಿ. ಮಾಮೂಲಿ ಮಕ್ಕಳಿಗೆ ಅನ್ನ ಸಾಂಬಾರು ಮಾಡಿಟ್ಟಿದ್ದೀನಿ. ಸಾಂಬಾರು ಅವರೆಕಾಳು ಸಾಂಬಾರು ಮಾಡಿಬಿಟ್ಟು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಸಿಂಪಲಾಗಿದೆ ಇದು ಸ್ಯಾರಿ, ಒಂಥರ ಆನಿಯನ್ ಪಿಂಕ್ ಕಲರ್ ಬರುತ್ತೆ, ಲೈಟ್ ಆನಿಯನ್ ಪಿಂಕು. ಸಡನ್ನಾಗೆ ಪ್ರೋಗ್ರಾಮ್ ಫಿಕ್ಸ್ ಆಗಿದ್ದರಿಂದ ಹಾಕ್ಕೊಂಡು ಬೇಗ ಹೋಗೋಣ. ಅವ್ರು ಕಾಯ್ತಿದ್ದಾರೆ ಬಸ್ ಸ್ಟ್ಯಾಂಡಲ್ಲಿ. ನಾನು ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ, ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಹೇಗಿದ್ರು ಹಾಕೋಣ ಯೂಟ್ಯೂಬ್ಗೆ ಅಂತ ಅಂದ್ಬಿಟ್ಟು ಒಂದು ಸಿಂಪಲಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಹೇಗೆ ಕಾಣ್ತಿದೆ ಸ್ಯಾರಿ ಹೇಳಿ. ಸ್ಯಾರಿ ಹಾಕ್ಕೊಂಡಾಗ ಹೂ ಮುಡ್ಕೋಬೇಕು, ಅದೊಂದು ನಂಗೆ ಇಷ್ಟವಾದ್ದು. ಹೂವು ಬಳೆ ಸೀರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ ಅಲ್ವಾ, ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗುತ್ತೆ. ಬಳೆ ನಾನು ಜಾಸ್ತಿ ಹಾಕ್ಕೊಳ್ಳಲ್ಲ, ಅಲ್ಲಿ ಬ್ಲಡ್ ಡ್ರಾ ಮಾಡೋ ಟೈಮಲ್ಲಿ ಹೊಡ್ಕೊಂಡು ಎಷ್ಟೊಂದು ಸಲ ನನಗೆ ಕೈಗೆ ಚುಚ್ಕೊಂಡಿದೆ. ಹಾಗಾಗಿ ನಾನು ಮಾಮೂಲಿ ಗೋಲ್ಡ್ ಬ್ರೇಸ್ಲೆಟ್ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಬಿಟ್ಬಿಟ್ಟಿರ್ತೀನಿ. ಬಳೆ ಯಾವಾಗಾದರೂ ಅಕೇಶನ್ಲಿ ಸ್ಯಾರಿ ಮ್ಯಾಚಿಂಗ್ ಹಾಕ್ಕೊತೀನಿ. ದೇವಸ್ಥಾನಕ್ಕೆ ಅಂತ ಹೇಳಿದ್ವಲ್ಲ, ಇದು ತುಂಬ ಫೇಮಸ್ಸು ಜೇನುಕಲ್ ಸಿದ್ದೇಶ್ವರ ಬೆಟ್ಟ. ನಿಮಗೆಲ್ಲ ಗೊತ್ತಿರುತ್ತೆ, ಮೇ ಬಿ ಎಷ್ಟೊಂದು ವೀಡಿಯೋಸ್ ಮಾಡಿದ್ದಾರೆ ಇದನ್ನು. ಹಾಗಾಗಿ ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಸುಮ್ಮನೆ ಒಂದು ಹೊರಗಡೆ ಹೋಮ ಮಾಡಿದರು, ಅದೊಂದು ಕ್ಲಿಪ್ಪಿಂಗ್ ತೊಗೊಂಡಷ್ಟೇ. ಎಷ್ಟೊಂದು ಜನ ಡೀಟೇಲಾಗಿ ವೀಡಿಯೋ ಮಾಡಿ ಹಾಕಿದ್ದಾರೆ ಇನ್ಸ್ಟಾಗ್ರಾಮಲ್ಲೆಲ್ಲ, ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ.
ಇದು ನಾವು ಬೆಟ್ಟ ಹತ್ತಲಿಲ್ಲ, ನನಗೆ ಆಗಲ್ವಲ್ಲ, ಹಾಗಾಗಿ ನನ್ನ ಫ್ರೆಂಡ್ಸು ಪಾಪ ಕೆಳಗಡೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಇದು ಬೆಟ್ಟಕ್ಕೆ ಹೋಗೋದು ಮಂಟಪ ಎದುರುಗಡೆ ಇರೋದು, ಮೇಲ್ಗಡೆ ಇದೆಯಲ್ಲ ಅಲ್ಲಿ ಇದಿರೋದು, ಪಾದ ಇರೋದು. ಮೊದಲೆಲ್ಲ ಹತ್ತುತ್ತಿದ್ವಿ, ಈಗ ನನಗೆ ಹತ್ತಕ್ಕೆ ಆಗೋದಿಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕಾರಣ. ಕೆಳಗಡೆನೇ ದರ್ಶನ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಪ್ರಸಾದ ಇತ್ತು, ಪ್ರಸಾದ ತಿಂದ್ಕೊಂಡು ಮತ್ತೆ ಆಟೋನಲ್ಲಿ ವಾಪಸ್ ಮನೆಗೆ ಬಂದ್ವಿ. ಹೀಗಿತ್ತು ಸಂಕ್ರಾಂತಿ ಹಬ್ಬ. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟು ದಿನ ವೀಡಿಯೋ ಹಾಕಿಲ್ದಕ್ಕೆ ಸಾರಿ ಕೇಳ್ತಾ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. Keep watching. Thank you for watching.